ಯಾವುದೇ ಥರದ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನಾವು ಅವರಿಗೆ ಸಹಕಾರ ನೀಡಿ ಕೇಳಿದ್ದಾರೆ, ಅವ್ರಿಗೆ ಕೊಡ್ತಾ ಇದ್ದಾರೆ. ಮತ್ತು ಆರ್ಥಿಕವಾಗಿ ಏನು ಅವರಿಗೆ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಸರ್ಕಾರದಿಂದ ಬರ್ತಾ ಇದೆ, ಅದನ್ನು ಕೊಡ್ತಾ ಇದ್ದಾರೆ.
ಈಗ ನಿನ್ನೆ ಎಲ್ಲ ಟೀಚರ್ ಭಾಗಿಯಾಗಿದ್ದಾರೆ ಸರ್ ಸರ್ವೆ ಕಾರ್ಯದಲ್ಲಿ?
ಹಾಂ, ಎಲ್ಲ ಆಗಿದ್ದಾರೆ. ಯಾರು ಆಗಿಲ್ಲ, ಅದು ಕಾನೂನು.
ಹಾಂ ಸರ್, ಹೌದು.
ನಾನು ಆಗಲ್ಲ ಅಂತ ಹೇಳಕ್ ಬರಲ್ಲ.
ಹಾಂ ಸರ್.
ರಾಜ್ಯ ಸರ್ಕಾರ ಹೇಳಿದಾಗ ಅದನ್ನು ಅದು ಕಾನೂನು ಪಾಲನೆ ಮಾಡ್ತಾರೆ. ಏನು ಅಂತ ಏನು ತೊಂದರೆ ಇಲ್ಲ. ಹಾಗೇನಾದ್ರು ಇದ್ದರೆ ಅಲ್ಲಿ ಲೋಕಲ್ ಮಟ್ಟದಲ್ಲಿ ಮಾಡ್ತಾರೆ. ಕೆಲವು ಕಡೆಗೆ ಈಗ ಶಿವಮೊಗ್ಗ ಸಿಟಿಯಲ್ಲಿ ನಮ್ಗೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ ಅಂದರು. ಅದಕ್ಕೆ ಹೈಸ್ಕೂಲ್ ಟೀಚರ್ಸ್ ಬೇಕು ಅಂದರೆ ನಾನು DC ಅವ್ರಿಗೆ ಹೇಳ್ಬಿಟ್ಟು ಅಲ್ಲೇ ಮಾಡಿಸಿದೆ. ಮತ್ತು ಅದಾದಮೇಲೆ ನಮ್ಮ PRS ಅವರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕೂಡ ಅವರ ಜೊತೆಗೆ ಯಾರು ಕನ್ಸರ್ನ್ಡ್ ಆಫೀಸರ್ಸ್ ಇದ್ದಾರೆ ಅವ್ರ ಜೊತೆಗೆ ಮಾತಾಡಿ ಯಾವುದೇ ಸಂದರ್ಭದಲ್ಲಿ ತೊಂದರೆ ಇದ್ದರೆ ಅವರಿಗೆ ಸಹಕಾರವನ್ನು ನೀಡಬೇಕು. ಯಾಕೆಂದರೆ ಈಗ ಎಂಟ್ರಿ ಆಯಿತು, ಮತ್ತು ನಾವು ಹಿಂದೆ ಬರಬಾರ್ದು. ಅದಕ್ಕೆ ನಾನು ಮಾಧ್ಯಮದವರಲ್ಲೂ ಕೂಡ ನಾನು ಈ ಕನ್ಫ್ಯೂಷನ್ ಎಲ್ಲೋ ಒಂದು ಹತ್ರ ಇದ್ದರೆ ಅದನ್ನ ತೋರಿಸೋದ್ರ ಬದಲು ಜನರು ಸಹಕಾರ ಮಾಡೋದು ತೋರಿಸಿದ್ರೆ ನನಗಂತೂ ಜನರಿಗೆ ಸಹಕಾರ ಆಗುತ್ತೆ. ನಾವು ಅದನ್ನು ನಾವು ಏನೋ ಒಂದು ಅವರಿಗೆ ವ್ಯವಸ್ಥಿತವಾಗಿ ಸಹಕಾರ ಮಾಡಬೇಕು ಅಂತೇಳಿ ಯೋಚನೆ ಇಟ್ಟಿರೋದ್ರಿಂದ ಮಾಡೋದು. BJPಯವ್ರು ಬಿಡಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಇನ್ನೂ 3 ವರ್ಷ ಪ್ಲಸ್ ಇನ್ನೊಂದು 5 ವರ್ಷ ಇದೇ ಕೆಲಸ ಮಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದು ಬೇಡ. ಆದರೆ ಜನರಿಗೆ ನಾನು ಕೈ ಮುಗಿದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದು ನಿಮಗೋಸ್ಕರ ಮಾಡಿರ್ತಕ್ಕಂಥದ್ದು, ಬಿಟ್ಬಿಡಿ, ಬೇರೆ ಎಲ್ಲ ಬೇಡ ನನಗೆ, ಇದು ಬೇರೆ ವಿಚಾರನ. ನಮ್ಮ ಸರ್ಕಾರದ ವತಿಯಿಂದ ಇದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಏನು ನಮ್ಮ ಕೆಲವು ವರ್ಗಗಳಿಗೆ ಸಹಕಾರ ಬೇಕು, ಇದರಲ್ಲಿ ನಿಮಗೆ ಸಹಕಾರ ಸಿಗುತ್ತೆ, ನಿಮಗೆ ಫ್ರೀಡಮ್ ಸಿಗುತ್ತೆ, ನಿಮಗೆ ರೈಟ್ಸ್ ಸಿಗುತ್ತೆ. ಅದನ್ನು ಕಳ್ಕೊಳ್ಬೇಡಿ ಅಂತೇಳಿ ಕೈ ಮುಗಿದು.